ಆಗ್ಯಾನ, ಹುಚ್ಚಾಗಿ ಮೆರೆದಾನ. ಏನಪ್ಪ, ಒಂದು ಪತಿವ್ರತ ಹೆಣ್ಮಗಳು ಬರೇ ಬತ್ಲ ಕುಣಿತಾನ. ಈ ಕಿಡಿಗೇಡಿ ಹೆಣ್ಮಕ್ಳು ಭಾರಿ ಅವನ ನೋಡೋನ್ ಮಾನ ಮರ್ಯಾದೆ ಐತೋ ಇಲ್ಲೋ.
Kotreshwara Maharaj K, Kotreshwara Maharaj K, Kotreshwara Maharaj K. Thank you madam.
Hello friends, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತು ಕೊಟ್ಟೂರೇಶ್ವರ ಸ್ವಾಮಿಯ ರಥೋತ್ಸವ. ಮನುಷ್ಯ ರೂಪದಲ್ಲಿ ಜನಿಸಿ ಮಾನವರನ್ನು ಉದ್ಧರಿಸಲು ಬಂದ ದೇವಮಾನವನಾಗಿ ಸಮಾಜದ ಪಿಡುಗುಗಳನ್ನು ದೂರ ಮಾಡಿ ಧರ್ಮ ಸಂಸ್ಥಾಪನೆ ಮಾಡಿ ಜೀವಂತ ಸಮಾಧಿಯಾದ ಶ್ರೀ ಕೊಟ್ಟೂರೇಶ್ವರನ ಮಹಿಮೆನ ಎಷ್ಟು ಹೇಳಿದರು ಕೇಳಿದರು ಮುಗಿಯುವಂಥದ್ದಲ್ಲ. ಇಲ್ಲಿ ಮೂರು ಕಾಲು ಮಠ, ತೊಟ್ಟಿಲು ಮಠ, ಗಚ್ಚಿನ ಮಠ ಮತ್ತು ಹಿರೇಮಠ ಮತ್ತು ಮರಿ ಕೊಟ್ಟೂರೇಶ್ವರ ಮಠ ಅಂತ ಹೇಳಿ 5 ಮಠಗಳಿದ್ದಾವೆ. ಅದರಲ್ಲಿ ತೊಟ್ಟಿಲು ಮಠದ ಪವಾಡವೂ ಸಹ ಅದ್ಭುತ ಪವಾಡ ಅಂತಲೇ ಹೇಳ್ಬೋದು. ಇಲ್ಲಿರುವ ತೊಟ್ಟಿಲನ್ನು ತೂಗೋದ್ರಿಂದ ಮಕ್ಕಳಾಗುತ್ತೆ ಅಂತ ಹೇಳ್ತಾರೆ. ಇದು ಸತ್ಯವೂ ಹೌದು. ಇದಕ್ಕೆ ಸಾಕ್ಷಿಯಾಗಿ ಮೊನ್ನೆ ದಿನ ಅಂದರೆ ಕೊಟ್ಟೂರು ಪಾದಯಾತ್ರೆ ವಿಡಿಯೋನ ನಾನು ಹಾಕಿದ್ದೀನಿ. ನೀವು ಅದರಲ್ಲಿ ನೋಡಿರ್ತೀರ, ಒಬ್ಬರು ತಾಯಿ ತಮ್ಮ ಅನುಭವನ ಹೇಳಿದ್ದಾರೆ. ಆ ಮಕ್ಕಳು ಸಹ ಅಂದರೆ ಆ ತಾಯಿ ಪ್ರೆಗ್ನೆಂಟ್ ಇದ್ದಾಗಿಂದ ಆ ಎಮ್ಮ ಪಾದಯಾತ್ರೆ ಬರ್ತಾ ಇತ್ತಂತೆ. ಇವಾಗ ಮಕ್ಕಳು ಸಹ ಅದನ್ನು ಮುಂದುವರಿಸಿದ್ದಾರೆ. ಆ ವಿಡಿಯೋನ ನಾನು ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಹಾಕಿರ್ತೀನಿ, ಬೇಕು ಅಂದರೆ ಚೆಕ್ ಮಾಡಿ, ಪೂರ್ತಿ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಬನ್ನಿ, ನಾವು ಇವಾಗ ತೊಟ್ಟಿಲು ಮಠದ ಶ್ರೀಗಳ ದರ್ಶನವನ್ನು ಮಾಡ್ಕೊಂಬರೋಣ. ತೊಟ್ಟಿಲು ಮಠದಲ್ಲೇ ಬನಶಂಕರಿ ತಾಯಿ ದೇವಸ್ಥಾನನೂ ಐತೆ. ಮತ್ತೆ ಇಲ್ಲಿ ಪಾದಯಾತ್ರಿಗಳು ಬಂದು ರೆಸ್ಟ್ ಮಾಡ್ತಾ ಇದ್ದಾರೆ. ಬನ್ನಿ, ಅವ್ರನ್ನ ಸ್ವಲ್ಪ ಮಾತಾಡ್ಸೋಣ, ನೋಡೋಣ. ಈಗ ನಾನಾ ಕಡೆಗಳಿಂದ ಇಲ್ಲಿ ಕೊಟ್ಟೂರಿಗೆ ಬರ್ತಾರೆ ಪಾದಯಾತ್ರೆನ. ಇವರು ಎಲ್ಲಿಂದ ಬಂದಿದ್ದಾರೆ, ಏನು ಹೇಳ್ತಾರೆ ನೋಡೋಣ, ಮಾತಾಡ್ಸೋಣ ಬನ್ನಿ ಅವ್ರನ್ನ.
ಬೆಳ್ಳಿ ತೇರಾಗಿತ್ತು ಮೇಡಮ್, ಇವತ್ತು ಬೆಳ್ಳಿ ತೇರಿದೆ ಸ್ವಲ್ಪ. ಹಾ ಮೇಡಮ್, ಮಾಡ್ತಾರೆ ಮೇಡಮ್. ಈಗ 11:30 ಐತೆ ಮೇಡಮ್ ರಾತ್ರಿ. ಹಾ ಮೇಡಮ್, ರಾತ್ರಿ 11:30 ಇದೆ ಮೇಡಮ್. ನಿನ್ನೆನೂ 11:30 ಇತ್ತು ಮೇಡಮ್. ಇಲ್ಲ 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 ಮೇಡಮ್, ರಥೋತ್ಸವ ಯಾವಾಗಿರುತ್ತೆ ಮೇಡಮ್? ಕೊಟ್ಟು ತೇರ್ ಅಂದಾಗೆ 3 ದಿವಸ ಕಂಟಿನ್ಯೂ ಮೇಡಮ್ ಇದ್ದೇ ಇರುತ್ತೆ. ನಾವು ಸಂಬಳ ಪಡಿತೀವಿ, ಮತ್ತೆ ಗೆಜ್ಜಿನ ಹಾಕೊಂಡು ಕುಣಿತೀವಿ ಮೇಡಮ್. ಸಂಬಳ ಪಡೆಯೋದು ಬಹಳ ಮೇಡಮ್, ಅದು ಬಹಳ ಇಷ್ಟ. ಅದಕ್ಕೆ ಪ್ರಸಾದ ಎಲ್ಲ ಚೆನ್ನಾಗಿ ಸಿಗ್ತದೆ ಮೇಡಮ್. ಈಗ ಮಾಡ್ಕೊಟ್ಟಿರ್ತಾರೆ ಮೇಡಮ್, ಅದನ್ನು ಮಾಡ್ತೀವಿ ಹೋಗಿ ಪ್ರಸಾದ ಮೇಡಮ್. ಚೆನ್ನಾಗಿರುತ್ತೆ, ಖಂಡಿತ ಚೆನ್ನಾಗಿರುತ್ತೆ. ಇದೆಲ್ಲ ನಮ್ ಬ್ಯಾಚ್ ಒಂದು ಫೋಟೋ.
ಎಲ್ಲರಿಗೂ ಎಲ್ಲ ಭಕ್ತಾದಿಗಳಿಗೆ ಎಲ್ಲ ತರನ ಒಳ್ಳೇದೇ ಆಗ್ತೈತಿ. ಅದಕ್ಕೆ ವರ್ಷ ವರ್ಷ ಪಾದಯಾತ್ರೆ ಬಂದೇ ಬರ್ತಾರೆ.
ನಮ್ ದಾವಣಗೆರೆಯಿಂದ ಮತ್ತೆ ಪಾದಯಾತ್ರೆ ದೀಟ್ ನಮಸ್ಕಾರ ಎಲ್ಲ ಹಾಕಂತ ಬಂದಿದ್ದಾರೆ ಭಕ್ತಾದಿಗಳು. ಅವರು ನೋಡಿದೀವಿ, ಬಟ್ ಅವ್ರು ಎಲ್ಲಿದ್ದಾರೆ ಗೊತ್ತಿಲ್ಲ, ಬಟ್ ನೋಡಿದೀವಿ. ದೀಟ್ ನಮಸ್ಕಾರ ಎಲ್ಲ ಹಾಕಂತ ಬಂದಿದ್ದಾರೆ. ಮಧ್ಯ ಕರ್ನಾಟಕದಲ್ಲಿ ತೇರ್ ಅಂದ್ರೆ ಕೊಟ್ಟೂರ್ ತೇರ್ ಮೇಡಮ್. ಹಾ ಮೇಡಮ್, ಹಾ ಮೇಡಮ್, ನಂಬರ್.
ಕರ್ನಾಟಕದಲ್ಲಿ ಎರಡನೇ ತೇರ್ ಮೇಡಮ್.
ಫ್ರೆಂಡ್ಸ್, ಕೊಟ್ಟೂರು ಪಾದಯಾತ್ರೆ ಅಲ್ಲದೆ ಫ್ರೆಂಡ್ಸ್ ಎಲ್ಲರೂ ಗ್ರೂಪಲ್ಲಿ ಕೊಟ್ಟೂರಲ್ಲಿ ಬಂದು ಬ್ಲಡ್ ಡೊನೇಟ್ ಮಾಡ್ತಾರಂತೆ. ಇದೊಂದು ಒಳ್ಳೆ ಕೆಲಸ. ಯುವಕರು ಈ ತರ ಒಳ್ಳೆ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ಳೋದು ಅಲ್ವಾ?
ಕೊಟ್ರೇಶ್ವರ ಮಹಾರಾಜ್ ಕಿ, ಮಹಾರಾಜ್ ಕಿ, ಕೊಟ್ರೇಶ್ವರ ಮಹಾರಾಜ್ ಕೆ, ಕೊಟ್ರೇಶ್ವರ ಮಹಾರಾಜ್ ಕೆ, ಕೊಟ್ರೇಶ್ವರ ಮಹಾರಾಜ್ ಕೆ.
Thank you madam.
ಈ ತರ ಎಲ್ಲ ಕಡೆ ಮಜ್ಜಿಗೆ ಕೊಡ್ತಾ ಇದ್ರು. ನಂಗಂತೂ ತುಂಬಾ ಇಷ್ಟ ಆಯ್ತು. ಅದ್ರಲ್ಲಿ ನಂಗೆ ಮಜ್ಜಿಗೆ ಅಂದ್ರೆ ತುಂಬಾ ಇಷ್ಟ. ಹಂಗಾಗಿ ಅದ್ರಲ್ಲೂ ಹೊರಗಡೆ ಬಂದಾಗ ಈ ತರ ಎಲ್ಲ ಏನಾದ್ರು ಯಾರಾದ್ರೂ ಕೊಡ್ತಾ ಇದ್ರೆ ಸಾಕಲ್ಲಪ್ಪ ಅಂತ ಅನಿಸ್ತಿರ್ತತೆ. ಅದ್ರಲ್ಲೂ ಇವರು ಮಸಾಲೆ ಮಜ್ಜಿಗೆ ಕೊಡ್ತಾ ಇದ್ರು, ಇನ್ನೂ ಇಷ್ಟ ಆಗದೆ ಇರುತ್ತಾ? ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಉದ್ಭವ ಮೂರ್ತಿ ನರಸಿಂಹಸ್ವಾಮಿ ದೇವಸ್ಥಾನ. ಇದಿರೋದು ಕೊಟ್ಟೂರೇಶ್ವರ ಸ್ವಾಮಿಯ ಜೀವಂತ ಸಮಾಧಿ ಮಠದ ಪಕ್ಕದಲ್ಲೇ, ಅಂದ್ರೆ ಗಚ್ಚಿನ ಮಠ ಪಕ್ಕದಲ್ಲೇ ಇರೋದು.
ಫ್ರೆಂಡ್ಸ್, ನಾವಿವಾಗ ಗುರು ಕೊಟ್ಟೂರೇಶ್ವರ ಸ್ವಾಮಿಯ ಜೀವಂತ ಯೋಗ ಸಮಾಧಿಗೆ ಬಂದಿದೀವಿ. ಗಚ್ಚಿನ ಮಠ ಅಂತ ಹೇಳ್ತಾರೆ ಇದಕ್ಕೆ, ಕೊಟ್ಟೂರು.
ಇಲ್ಲಿ ಗಚ್ಚಿನ ಮಠದಲ್ಲಿ ಅನ್ನದಾಸೋಹ ನಡೀತಾ ಇದೆ. ಮೊದಲು ದೇವ್ರ ದರ್ಶನ ಮಾಡ್ಕೊಂಡ್ ಬರೋಣ, ಆಮೇಲೆ ಊಟ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ಪಾದಯಾತ್ರೆ ಬಂದಂತ ಭಕ್ತರು ಈ ಮಠಕ್ಕೆ ಬಂದ್ಮೇಲೆ ಕಾಲಿಗೆ ನೀರು ಹಾಕ್ತಾರಂತೆ. ಅಲ್ಲಿವರೆಗೂ ಕಾಲಿಗೆ ನೀರು ಮುಟ್ಸಲ್ಲ ಅಂತ ಹೇಳ್ತಾರೆ. ಅದು ಹೌದಾ? ನಿಮ್ಗೆ ಎಷ್ಟು ಗೊತ್ತು? ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ ನೋಡೋಣ. ಶ್ರೀ ಗುರು ಕೊಟ್ಟೂರೇಶ್ವರರು ತಮಿಳುನಾಡಿನಿಂದ ಯಡಿಯೂರಿಗೆ ಬಂದು ಅಲ್ಲಿ ವೀರಶೈವ ಸ್ವಾಮಿ ಹತ್ರ ದೀಕ್ಷೆಯನ್ನು ಪಡ್ಕೊಂಡು ಕೊಟ್ಟೂರಿಗೆ ಬಂದು ನೆಲೆಸಿ ಹಲವಾರು ಪವಾಡಗಳನ್ನ ಮಾಡಿ ಇಲ್ಲಿ ಅಂದ್ರೆ ಶೇಖಾಪುರದಲ್ಲಿ ಜೀವಂತ ಸಮಾಧಿಯಾಗಿದ್ದಾರೆ. ನೋಡ್ತಾ ಇದ್ದೀರಾ, ಈ ಮಠ ಬಂದು ಎಷ್ಟೊಂದು ವಿಶಾಲವಾಗಿದೆ. ಕಲ್ಲಿನ ಶಿಲ್ಪಕಲೆಗಳಲ್ಲಿ ಕೆತ್ತನೆಯಾಗಿರುವಂತಹ ಕಟ್ಟಡ. ಇದಕ್ಕೆ ಗಚ್ಚಿನ ಮಠ ಅಂತ ಕರೀತಾರೆ. ಗುರುಗಳ ಗದ್ದುಗೆ ಇರೋದು ಇಲ್ಲಿಯೇ. ಗುರುಗಳು ಬಂಗಾರದ ಕಿರೀಟವನ್ನು ಧರಿಸಿ ಭಕ್ತರಿಗೆ ದರ್ಶನ ನೀಡ್ತಾ ಇರೋದು ಇಲ್ಲಿಯೇ. ಬೇಡಿ ಬಂದ ಭಕ್ತರ ಇಷ್ಟಾರ್ಥಗಳನ್ನ ನೆರವೇರಿಸುವಂತಹ ಪುಣ್ಯಕ್ಷೇತ್ರ ಈ ಕೊಟ್ಟೂರು. ಮತ್ತೆ ಇನ್ನೊಂದು ಹೇಳಲೇಬೇಕು, ದೆಹಲಿಯ ಸುಲ್ತಾನ ಅಕ್ಬರನು ಸಹ ಕೊಟ್ಟೂರು ಶ್ರೀಗಳ ಮಹಾಭಕ್ತನಾಗಿದ್ದು ಮಂಚ ಮತ್ತೆ ಖಡ್ಗವನ್ನ ಕಾಣಿಕೆಯಾಗಿ ಕೊಟ್ಟಿದ್ರಂತೆ. ಈಗಲೂ ಸಹ ಮಂಚ ಮತ್ತೆ ಖಡ್ಗಕ್ಕೆ ಪೂಜೆಯನ್ನ ಸಲ್ಲಿಸ್ತಾರೆ. ಇಂತಹ ಒಂದು ಸ್ವಾರಸ್ಯಕರ ಇತಿಹಾಸವನ್ನ ಹಿರಿಯರಲ್ಲಿ ಕೇಳೋದೇ ಒಂದು ಚಂದ. ಬನ್ನಿ, ಇಲ್ಲಿ ಹಿರಿಯರಿದ್ದಾರೆ, ಅವ್ರ ಹತ್ರ ಮಾತಾಡೋಣ, ಅವ್ರು ಏನ್ ಹೇಳ್ತಾರೆ ಅಂತ ಕೇಳೋಣ.
5 ಮಂದಿ ಇವ್ರ ಗಣಗಳು ಇಲ್ಲಿಗೆ ಬಂದಾರ. 5 ಮಂದಿ ಒಂದು ಈ ನಮ್ಮ ಕರ್ನಾಟಕದ ಸುತ್ತರ್ದಾರ. ಸುತ್ತರು 5 ಮಂದಿ ಹೇಳಪ್ಪ ಶಿವ.
5 ಮಂದಿ ಹೆಸರು ಹೇಳ್ಬೋದು.
ನಾಗನಹಳ್ಳಿ ತಿರುಪಸ್ವಾಮಿ, ಸರ್ಪಳ್ಳಿ ಕೆಂಪೇಶ, ಲಕ್ಷ್ಮೀಶೆಟ್ಟಿ ಕೋಟೇಶ,
ನಾಗಚೆಟ್ಟಿ ತಿಪ್ಪಸ್ವಾಮಿ, ಏನಪ್ಪ ಕೂಲಳ್ಳಿ ಮದ್ದಾನೇಶ, ಕೂಲಳ್ಳಿ ಮದ್ದಾನೇಶ, ಕೊಟ್ಟೂರು ಶಿಕಾಪುರ. ಇದು ಈತ ಬಂದಿಂದೆ ಕೊಟ್ಟೂರು ಆಗಿರೋದು, ಈತ ಬಂದಿಂದೆ ಕೊಟ್ಟೂರು ಆಗಿದಮ್ಮ. ನಾಲ್ಕನೆಟ್ಟಿ ತಿಪ್ಪೇಸ್ವಾಮಿ, ನಾಲ್ಕನೇಟೆ ಬಿಟ್ಟ ತಿಪ್ಪೇಸ್ವಾಮಿನ. ಅಲ್ಲಿ ನಾಲ್ಕಿರೋದು ಭಾರಿ ದಾಂಧಲೆ ಐತೆ, ನೀನ್ ಅಲ್ಲಿರು ಅಂತಂದು ಆತ ಜಾಗ ಕೊಟ್ಟಲ್ಲ ಆಕಿ ಚೋಡವ್ವ. ಲಾಸ್ಟಿಗೆ ಅದೇನು ಅಕಸ್ಮಾತ್ ಮಠ ಬಿಟ್ಟಾಳ. ಮಠ ಬಿಟ್ಟಾಗ ಈತ ಹೋಗಿ ಸೇರ್ಕೊಂಡ ಮದ್ದಾನ ಸ್ವಾಮಿ ಸೇರ್ಕೊಂಡ್ ಆಕಿ ಒಳಗ್ ಬರಕಲ್ಲ, ಹೋಗಂಗಿಲ್ಲ. ಎಲ್ಲಾರ ನೋಡು ಬೆತ್ತ ಜೋಳಿಗೆ, ನೀನ್ ಆಕಾಶ ನೋಡು ಜೋಳಿಗೆ ಬತ್ತ ಕಾಲಡ ಕುರ್ಸತ್ತಿಲ್ಲ. ಅವಾಗ ಸೋತೆ ಅಂತ ಹೇಳ, ಸೋತ್ನಪ್ಪ ದೊಡ್ಡತ ನಾನ್ ಸೋತೆ ಅಂದ ನನದೊಂದು ಮಾತು ನೆಡ್ಸ್ಕೊಡಕು ಅಂತ ಹೇಳ. ಅದೇನು ಏನಾರ ನಾನ್ ಕೇಳಿ ಆಮೇಲೆ ನಾನು ಒಡವಿಚ್ಚಿನ ನೀನು ಮತ್ತೆ ಒದ್ಲೆ ಹಂಗಲ್ಲ ಅಂದ ಆಗ್ಲೇ ಕೊಡ್ತೀನಂತ ಹೇಳ ಸ್ವಾಮಿ. ಆತನ ರಥೋತ್ಸವ ಯಾವ ನಿಂತು ಕೂಡ್ಲೆ ನನಗೆ ಬ್ಯಾಟ್ ಬೀಳಕಂತ ಹೊರಮಠದಾಗ ಬ್ಯಾಟ್. ಈಗ ನಡೀತೈತಿ. ಈತನ್ ಪವರ್ ಈತ ಒಂದಲ್ಲ ಆಗ್ಯಾನ, ಹುಚ್ಚಾಗಿ ಮೆರದಾನ. ಏನಪ್ಪ ಒಂದು ಪತಿವ್ರತ ಹೆಣ್ಮಗಳು ಬರೇ ಬತ್ಲ ಕುಣಿತಾನ. ಈ ಕಿಡಿಗೇಡಿ ಹೆಣ್ಮಕ್ಳು ಭಾರಿ ಅವನ ನೋಡವ್ ಮಾನ ಮರ್ಯಾದೆ ಐತೋ ಇಲ್ಲೋ ಅಂದ್ಕಂತ ಇದು ಮಾಡ್ಯಾರ. ಆಕೆ ಆ ಹೆಣ್ಮಗಳು ಒಂದು ಆತನ್ ನೋಡಿ ಏನ್ ಬುದ್ಧಿ ಗಿದ್ದಿ ಐತಿಲ್ಲ ನೀನ್, ಆತ ಹಂಗ್ ಮಾಡ್ತಾನಂದ್ರೆ ನಿಮ್ಗೆ ಏನಾಗೈತೆ, ನೀವು ಹೋಗ್ರಿ ಅಂದ. ಶರ್ದ ಆತನ ಮಾನ ಮುಚ್ಚಾಳ ನಿಂಬೆ ಅಕ್ಕ.
ನಿಮ್ಗೆ ಅಕ್ಕ ಆ ಅಮ್ಮಂದು ಇಬ್ರು ಪೂಜೆ ಏನಾದ್ರು ಮಾಡ್ತೀರಾ? ಅದ್ರದ್ದು ಏನಾದ್ರು?
ಇಲ್ಲಮ್ಮ, ಆ ಯಮ್ಮ ಈತ ಹುಚ್ಚಾದಾಗ ಈತನ್ನ ಮನ್ಯಾಗ ಇಟ್ಕೊಂಡು, ಇಲ್ಲ ನಾನು ಹಂಗ ರೋಗ ಕೂಡ ತಿನ್ನೋದಲ್ಲ ಅಂತ ಹೇಳೇನಿ ಈತ. ನಾನು ನಾಲ್ಕು ಆಕಳದವಪ್ಪ, ಅವ್ನ್ ಮೇಯ್ಸ್ಕೊಂಬಂದ ನೀನು ಊಟ ಮಾಡ ಅಂತ. ಆಕಳ ಮೇಯ್ಸ್ಕೊಂಬಂದು ಊಟ ಮಾಡ್ತಾನೆ. ಮಳೆ ವಿಚಿತ್ರ ಬರ್ತತೆ. ಬಂದಾಗ 7-8 ದಿನ ಹಳ್ಳ ಹರಿತಾವ. ಆ ಹಳ್ಳದಾಗ ಮುನಿಗ್ಬಿಟ್ಟಾನೈತಿ 7-8 ದಿನ ಸುದ್ದಿನೇ ಇಲ್ಲ. ಬೇಕಿಗೆ ಬಂದಿಲ್ಲ, ಸ್ವಾಮಿ ಹೋಗ್ಬಿಟ್ಟ, ಸ್ವಾಮಿ ಹೋಗ್ಬಿಟ್ಟ. ಕಣ್ಣೀರ್ ಹಾಕಿ ಅಂತ ಬಂದು ದಂಡೆ ನಿಂದಿರ್ತಾಳೆ. ನಿಂತಾಗ ಆ ಕಣ್ಣೀರ್ ಹಾಕೋದು ಆತಗೆ ಮುಟ್ತತೆ.
ಅಜ್ಜ ಇದ್ರಲ್ಲ.
ಈತ ಅವಾಗ ಹೊರಗೆ ಬರ್ತಾನೆ. ಬಹಳ ಮಹಿಮಾ ಪುರುಷ ಅಂತ. ನೀವ್ ಹೆಂಗ ನಡ್ಕಂತೀರ ಹಂಗ ನಿಮಗೆ ಕೊಡ್ತಾನೆ.
ಮಕ್ಕಳು
ಈತ ಒಳಗ್ ಇಲ್ಲಿ ಒಳಗ್ ಹೋಗ್ಬೇಕಾರ ಮಾತು ಕೊಟ್ಟಾನ. ನಮ್ಮ ಯಜಮಾನ್ ಮುಂದೆ ಯಜಮಾನ್ರ ಅನ್ನಾರು, ನೀವು ನಮ್ಮನ್ ಬಿಟ್ಟು ಹೋಗಿ ನಮ್ ಗತಿ ಹಂಗ, ನೀನ್ ಎಷ್ಟು ಬದುಕಿಲಿ ಭಕ್ತಿಲಿಂದ ನಡ್ಕಂತೀಯ, ನಿನ್ ಬೆನ್ನಿಂದಲೇ ಇರ್ತೀನಿ ನಾನು ಅಂತ ಮಾತು ಕೊಟ್ಟೋಗೇನಂತ. ಅವ್ರು ನಡ್ಕಂದಂಗ ಇರ್ತಾನೆ. ಡಿಲ್ಲಿ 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 ಹಾಕ್ಬಾರ್ದು ಮನುಷ್ಯ. ಅಲ್ಲಿ ಹೋಗಿ ಈತ ಏಕರಕ್ಕೆ ಹೋಗಿ ಹಾಕಿ ಮಂಚದ ಮೇಲೆ, ಅದ ಮಂಚ ಹೌದು, ಆ ಮಂಚದ ಮೇಲೆ ನಿಂತ್ಕೊಂಡ್ಬಿಟ್ಟಾನ. ಹುದ್ದು ಬಿಟ್ಟು ಮಾಡ್ಕೊಂತ ನಿಂತ್ಕೊಂಡಾಗ ಆಕೆ ಹೂವಾರಿ ಬಿಟ್ಟಾಳ ರಾಣಿ. ಹೂವಾರಿ ಆಮೇಲೆ ಮಹಾರಾಜನ ಕರೆ ಕಳ್ಸದ. ಆತ ಈತ ನಿಂತ್ಕೊಂಡ್ರೆ ಆತಗೂ ಹೆದರ್ಕಂತ ಖಡ್ಗ ತೆಗೆದು ಇನ್ನು ಈತನ ಇದನ್ ಮಾಡ್ಬೇಕಂತ. ಆವಾಗ ನಿಜ ರೂಪ ತೋರಿಸ್ತಾನೆ. ಆವಾಗ ಬದ್ಲಿ ಹಾಕಣ, ಯಪ್ಪ ನೀನ್ ದೊಡ್ಡ ತಪ್ಪ ಯಾಕೆ ಬಂದಿಲ್ಲ ಏನ ಅಂತಂದ. ಆಮೇಲೆ ಆತಗೆ ನಮಸ್ಕಾರ ಮಾಡಿ ಆತಗೆ ಒಡೆ ಮೂಡಿ ಆ ಮನುಷ್ಯನ ಕೊಡ್ತಾರ ಅವ್ರು. ಅಲ್ಲಿಂದ ತರ್ತಾರೆ ಗಂಡ ಹೆಂಡತಿ.
ಎಲ್ಲಿಂದ?
ದಿಲ್ಲಿಲಿಂದ.
ಅಕ್ಬರ್ ಅವರು ಕೊಟ್ಟಿರೋದು ಅಜ್ಜಯ್ಗೋಸ್ಕರ.
ಅಜ್ಜಗೆ ತಂದು ಇಲ್ಲಿ ಒಪ್ಸಿ ಈತನ್ನ ಇದನ್ನ ಮಾಡ್ಕೊಂಡು ಹೋಗ್ತಾರೆ.
ಸೊ ಅಜ್ಜನ್ ಪವಾಡ ಅಲ್ಲೆಲ್ಲ ಐತಿ.
ಒಂದಲ್ಲ ಎಲ್ಲಾ ಕಡೆಗೆ ಅದ ಈತ. ನೀವ್ ಹೆಂಗ ನಡ್ಕಂತೀರ ಹಂಗ ನಿಮ್ಗೆ ನಡ್ಸ್ಬಿಡ್ತಾನ ಆತ. ನಾನು ನೀನಂತಲ್ಲ, ನಿಮ್ ಮನಸ್ಸು ಮತ್ ಕೊಟ್ಟೋಗೇನಂತ. ನನ್ನ ಕುಟ್ರಪ್ಪ ಅಂದ್ಕೊಳ್ಳೆ ನಿಮ್ ಬೆನ್ನಿಂದ ಇರ್ತೀನಿ ನಾನಂತ. ಇದು ಪ್ರಸಾದ್ ನಡೀತತೆ. ನೀನು ಏನೋ ಒಂದ್ ಅಂದ್ಕಂದೆ ಬೇಡ್ಕೊಂಬಿಟ್ಟು ನೀನು ಅವ್ರು ಯಾರು ಕೇಳಕ್ ಹೋಗಲ್ಲ ಅಲ್ಲಿ, ಅವ್ರ ತಂದು ಮಟ್ಕಂತ. ಈತನ ನಂಬಿದಾರ ನಾ ಮುಂದಕ್ಕೆ ಬಿಡದಲ್ಲ ಈತ ಅಂತ ಹೋಗಿ ಒಳಕ್ ಹೋಗಿನಾತ. ಯಾರು ಮುಟ್ಟಿಲ್ಲ ಆತನ.
ನಿಮ್ಮೂರು ಇದೆ ಅಜ್ಜರೇ?
ಏನಮ್ಮ?
ನಿಮ್ಮೂರು ಇದೆ. ನಿಮ್ಮ ಹೆಸರು? ನಿಮ್ಮ ಹೆಸರೇನು?
ಬಸವರಾಜಪ್ಪ.
ಎಷ್ಟು ವಯಸ್ಸು ಅಜ್ಜ ನಿಮಗೆ?
ನಮಗೆ 85 ಐತಿ ನೋಡ್ರಿ.
85.
85. ಈಗಲೂ ನಿಚ್ಚಳ ಕಣ್ಣು ಕಿವಿ ಎಲ್ಲ.
ಎಲ್ಲ. ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ಸರಿ ಸರಿ, thanks.
ತಾಯಿ, ತಾಯಿ, ನೀನ್ ಹೆಂಗ ನಡ್ಕಂತೀಯ ಹಂಗ ನಡೆಸ್ತಾನ ತಾಯಿ ನಿನಗೆ. ನೀನ್ ನಡ್ಕಂದಾಗ ಐತೆ. ಏನವ ಯವ್ವ.
ಬರಣ್ರಾ?
ನೋಡ್ರಿ, ಅಜ್ಜರ ಹೆಸರು ಬಸವರಾಜಪ್ಪ ಅಂತೇಳಿ, 85 ವರ್ಷ ಅಂತೆ ಅವರಿಗೆ. ಎಷ್ಟು ಚೆನ್ನಾಗಿ ಹೇಳಿದ್ರು, ಅವ್ರ ಹತ್ರ ಕೇಳೋದೇ ಒಂದು ಚಂದ ಅನಿಸ್ತು. ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ರಲ್ವಾ, ಇದೇ ಮಂಚ ದೆಹಲಿ ಸುಲ್ತಾನ ಅಕ್ಬರ್ ಕೊಟ್ಟಿರುವಂತ ಒಂದು ಮಂಚ ಶ್ರೀಗಳಿಗೆ.
ದಾವಣಗೆರೆಯಿಂದ ಡೈರೆಕ್ಟಾಗಿ ಕೊಟ್ಟೂರಿಗೆ ಬಸ್ಗಳಿರುತ್ತೆ. ಮತ್ತೆ ಹರಪನಹಳ್ಳಿಯಿಂದ ಹೋಗ್ಬೋದು, ಹರಿಹರದಿಂದನೂ ಸಹ ಹೋಗ್ಬೋದು. ಇಲ್ಲಿ ನಿತ್ಯವೂ ಅನ್ನದಾಸೋಹ ಇರುತ್ತೆ. ಮಧ್ಯಾಹ್ನ 1 ಗಂಟೆಯಿಂದ 3 ಗಂಟೆವರೆಗೂ ಪ್ರಸಾದ ವ್ಯವಸ್ಥೆ ಇರುತ್ತೆ. ನೋಡ್ತಾ ಇದ್ದೀರಾ ಎಷ್ಟೊಂದು ಜನ ಇದ್ದಾರೆ. ಅನ್ನ ಸಾಂಬಾರ್ ಮತ್ತೆ ಪಾಯಸ ಮಾಡಿಸಿದ್ರು. ಪಾಯಸ ಮಾತ್ರ ತುಂಬಾ ರುಚಿಯಾಗಿತ್ತು. ಫ್ರೆಂಡ್ಸ್, ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ ಕಾರ್ತಿಕ ಮಾಸದಲ್ಲಿ ತುಂಬಾ ವಿಜೃಂಭಣೆಯಿಂದ ಮಾಡ್ತಾರೆ ಇಲ್ಲಿ ಲಕ್ಷ ದೀಪೋತ್ಸವನ. ತುಂಬಾ ಚೆನ್ನಾಗಿರುತ್ತೆ. ನೀವು ಸಹ ಒಂದ್ಸರಿ ಹೋಗಿ ನೋಡ್ಕೊಂಡ್ ಬರ್ಬೋದು. ದಾವಣಗೆರೆಯಿಂದ ಕೊಟ್ಟೂರಿಗೆ 60 ಕಿಲೋಮೀಟರ್ ಆಗುತ್ತೆ. ಡೈರೆಕ್ಟ್ ಆಗಿ ಬಸ್ಗಳು ಸಹ ಇರುತ್ತೆ. ಇಲ್ಲ ಅಂದ್ರೆ ಹರಿಹರದಿಂದನೂ ಹೋಗ್ಬೋದು, ಮತ್ತೆ ಹರಪನಹಳ್ಳಿಗೆ ಹೋಗಿನೂ ಹೋಗ್ಬೋದು.
A few moments later.
Friends ನೋಡಿ, ಆಲ್ಮೋಸ್ಟ್ ನಮ್ ದಾವಣಗೆರೆ ಇರೋದು ಇಲ್ಲಿ. ಎಲ್ಲರೂ ಸಿಗ್ತಾ ಇರೋದೆಲ್ಲ ಆಲ್ಮೋಸ್ಟ್ ದಾವಣಗೆರೆ. ಬೇರೆ ಕಡೆ ಸಿಕ್ಕರು, ಆದ್ರೆ ಇಲ್ಲಿ ಮುಕ್ಕಾಲು ಭಾಗ ಜನ ದಾವಣಗೆರೆಯಿಂದಾನೇ ಬರ್ತಾ ಇರೋದು. ಮಂಜು, ಯಾವಾಗ ಬಂದ್ರಿ ನೀವು?
ನಾವು ನಿನ್ನೆ ರಾತ್ರಿ ಬಂದಿದ್ವಿ ಮೇಡಮ್. ನಾವೆಲ್ಲ ದಾವಣಗೆರೆ ಕಡೆಯಿಂದ ಮುಕ್ಕಾಲು ಭಾಗ ಜನ ಬಂದ್ಬಿಡ್ತಾರೆ. ಎಲ್ಲ ಫ್ರೆಂಡ್ಸ್ ಎಲ್ಲ. ನಾವು ಆಲ್ಮೋಸ್ಟ್ ವರ್ಷಕ್ಕೆ ಒಂದೇ ಸಲ ನಾವು ಇಲ್ಲಿ ಮೀಟ್ ಆಗೋದು. ಎಲ್ಲ ಹುಡುಗರು ದಾವಣಗೆರೆ ಕೆಲ್ಸ ಎಲ್ಲ ಬಿಸಿ ಆಗ್ಬಿಡ್ತಾರೆ. ಇಲ್ಲಿ ಬಂದಾಗಲೇ ಎಲ್ಲರೂ ನಮಗ್ ಸಿಗೋದು.
ಫ್ರೀ ಆಗಿ.
ಏನೋ ಒಂಥರ ಖುಷಿ ಆಗುತ್ತೆ ಇಲ್ಲಿ ಬಂದ ಅಂದ್ರೆ. ಇಲ್ಲಿರೋ ಜನಗಳು ಎಲ್ಲರೂ ಚೆನ್ನಾಗ್ ನೋಡ್ಕೋತಾರೆ ನಮಗೆ. ಒಬ್ರು ಭಕ್ತಾದಿಗಳಿಗೆ ಸಮೇತ ನಾವು ಊಟದ್ದು ಏನು ಕೊರತೆ ಏನು ಮಾಡಲ್ಲ.
ಅಲ್ಲ,
ಎಲ್ಲಾ ಕಡೆಗೂ ಸಮೇತ ಊಟ ಮತ್ತೆ ಏನು ಜನಗಳಿಗೆ ಕಾಲ್ ನೋವು ಆತಂದ್ರೆ ಮೆಡಿಸಿನ್ಸ್ ಎಲ್ಲ ಫ್ರೀ ಆಗಿ ಕೊಡ್ತಾ ಇದ್ದಾರೆ.
ಎಲ್ಲ ಇರುತ್ತಲ್ಲ, ಎಲ್ಲ ಫೆಸಿಲಿಟಿನೂ ಮಾಡಿರ್ತಾರೆ.
ಎಲ್ಲ ಇರುತ್ತೆ, ಎಲ್ಲಾ ಫೆಸಿಲಿಟಿ ಐತೆ. ಜನಕ್ಕೆ ಯಾವ್ದು ಕಷ್ಟ ಇಲ್ಲ, ಚೆನ್ನಾಗಿದೆ. ಅಂದ್ರೆ ಕೊಟ್ರಪ್ಪ ಒಂದ್ಸಲಿ ನಮ್ದು ಅಂದ್ರೆ ಅದ್ ಯಾವತ್ತೂ ಕೈ ಬಿಡಲ್ಲ. ಅದ್ ತಕ್ಕಂಗೆ ಜನರ ಸಮೇತ ಚೆನ್ನಾಗಿದ್ದಾರೆ.
ಅಲ್ಲ, ವರ್ಷ ವರ್ಷಕ್ಕೂ ಜಾಸ್ತಿನೇ ಆಗ್ತಾ ಇದ್ದಾರೆ.
ಜಾಸ್ತಿ ಆಗಿದೆ, ಕಮ್ಮಿ ಅಂತ ಆಗ್ತಾ ಇಲ್ಲ. ತೇರ್ ಮಾತ್ರ ಇಳಿಯಕ್ಕೂ ಸಮೇತ ಎಷ್ಟೋ ಜನ ಹೋಗ್ತಾರೆ. ಅದ್ರ ಸಲುವಾಗಿ ಜನ ಇನ್ನೂ ಡಬಲ್ ಸೇರ್ತಾರೆ. ಇನ್ನೂ ಆಲ್ಮೋಸ್ಟ್ ಇನ್ನೂ ಕಮ್ಮಿ ಜನನೇ ಆದ್ರು ನಮ್
ತೇರ್ ಬಗ್ಗೆ ಏನಾದ್ರು ಗೊತ್ತಾ? ಅದು ಗಾಡಿ ಹೋಗೋದು ಮುಂದೆ, ಅದ್ರ ಬಗ್ಗೆ ಏನಾದ್ರು ಗೊತ್ತಾ?
ಅದು ಆದಿ ಕರ್ನಾಟಕ ವ್ಯಕ್ತಿಗಳು ಇಲ್ಲಿದ್ದಾರೆ. ಅವಾಗ ಅವರು ಆ ಮಂತನಿಂದ ಅವ್ರ ಮನೆಯಲ್ಲಿ ಎಮ್ಮೆ ಏನೋ ಕರು ಆಗ್ತತಂತೆ.
ಅಂತಾನು ಹೇಳ್ತಾರೆ.
ಅಲ್ಲಿ ಮನೆಯಿಂದ ಗಿಣ್ಣ ತಗೊಂಬಂದು ದೇವ್ರಿಗೆ ಅರ್ಪಣೆ ಮಾಡೋದನ್ನ ತೇರ್ ಮುಂದ್ ಬರ್ತತಂತೆ. ಇದನ್ನ ಅವಾಗಿನ ಕಾಲದಿಂದ ಇದನ್ನೇ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದಾರೆ. ಒಂದು ಸಮೇತನು ಅವತ್ತಿನ ದಿವಸ ಒಂದು ಎಮ್ಮೆ ಆದ್ರೂ ಕರ ಹಾಕಿ ಆಗ್ತತಂತೆ.
ಹಾಕಿರ್ತಂತೆ ಅವ್ರು ಇದ್ರಲ್ಲಿ ಏರಿಯಾದಲ್ಲಿ.
ಆ ಏರಿಯಾದಲ್ಲಿ ಹಾಕಿ ಹಾಕಿರ್ತದಂತೆ. ಡೌಟ್ ಅಂತ ನಾವು ಚೆಕ್ ಮಾಡಕ್ ಹೋದ್ರು ಆ ಸಮೇತ ಕ್ಲಿಯರ್ ಆಗೈತೆ ಅದು.
ಅಲ್ಲ,
ಮಂಡಿ ಪಾದಯಾತ್ರೆ ಮಾಡಿದ್ರ ಸಮೇತ ನಮ್ಗೆ ಕಾಲ್ ನೋವು ಅಂತ ಅಷ್ಟು ಬಂದಿಲ್ಲ.
ಮಂಡ್ಯ ಹತ್ರ ಮಾಡಿರೋದು ದಾವಣಗೆರೆಯಿಂದ.
ಮಂಡ್ಯ ಯಾತ್ರೆ ಮಾಡಿದ್ವಿ ಅಲ್ಲ, ಇಲ್ಲಿ ಪೂರ್ತಿ ಇದೈತೆ ಮುಂದ್ಗಡೆಗೆ, ಅಲ್ಲಿಂದ ಪೂರ್ತಿ ಮಂಡ್ಯ ಪಾದಯಾತ್ರೆ ಮಾಡಿದ್ದು.
ಆಮೇಲೆ ಒಬ್ರು ಇನ್ನೊಬ್ರು ದೀಡ್ ನಮಸ್ಕಾರ ಹಾಕಂತ ಬಂದಾರಂತಾರ ದಾವಣಗೆರೆಯಿಂದ, ಅವ್ರಿಗೆ ಗೊತ್ತಾ?
ಅವ್ರ್ ಗೊತ್ತಿಲ್ಲ, ನಾವಂತೂ ನೋಡಿಲ್ಲ. ನಮಗ್ ಬೇರೆ ಸುಸ್ತಾಗಿತ್ತ, ಬೊಬ್ಬಿ ಬೇರೆ ಎತ್ತಿತ್ತು. ರಾತ್ರಿನ ದರ್ಶನ ಸೂಪರ್ ಆಯ್ತು ನಮಿಗಂತೂ. ಕೊಟ್ರಪ್ಪ ನೋಡ್ಕೊಳ್ಳಿ ಎಲ್ಲ ಹೋಗ್ಬಿಡ್ತಾರೆ. ನಾವು ಮಾತ್ರ ಇಡೀ ಪೂರ್ತಿ ಕೊಟ್ಟೂರ್ ಪೂರ್ತಿ ಅಡ್ಡಾಡ್ತೀವಿ. ಸಂಜೆ ತೇರ್ ಇರುತ್ತೆ, ಎಲ್ಲಾ ಕಡೆ ಅನ್ನ ಸಂತರ್ಪಣೆ ಎಲ್ಲ ಇರುತ್ತೆ, ಎಲ್ಲಾ ಕೊಟ್ಟೂರೆಲ್ಲ ಅಡ್ಡಾಡ್ತೀನಿ. ಸಂಜೆ ಸಂಜೆ ಇರುತ್ತೆ, ಎಲ್ಲರೂ ಸಿಗ್ತಾರಿಲ್ಲ, ಅದೊಂದು ಖುಷಿ ಆಗುತ್ತೆ.
6 ಗಂಟೆ. Thanks ಅಪ್ಪಿ, ಚೆನ್ನಾಗಿದೆ.